ನಮಸ್ಕಾರ ವೀಕ್ಷಕರೇ. ಸರ್, ನೀವು ಕಟ್ಟುಗಳ ಬಗ್ಗೆ, ಅದರಲ್ಲಿ ಜಲಕಟ್ಟುದು ನನಗೆ ತುಂಬಾ ಇಂಪಾರ್ಟೆಂಟ್ ಅನಿಸ್ತು. ಯಾಕಂದ್ರೆ ಸಾಕಷ್ಟು ಕಡೆ ಬೋರ್ವೆಲ್ಗಳ ನೀರುಗಳನ್ನ ಕಟ್ ಮಾಡ್ತಾರೆ ಅನ್ನೋದನ್ನು ಕೇಳಿದ್ದೀನಿ. ಈ ಯಾವೆಲ್ಲ ಕಟ್ಟುಗಳಿದಾವೆ ಮತ್ತೆ ಇವ್ಯಾವ ತರ ಕಟ್ಟುಗಳು ಕೆಲಸ ಮಾಡ್ತವೆ, ಇದ್ರ ಬಗ್ಗೆ ಡೀಟೇಲ್ ಆಗಿ ತಿಳಿಸಿ.
ಮೊದಲಿಗೆ ನಮ್ಮ ಎಲ್ಲ Swadesh Media ದ ವೀಕ್ಷಕ ಮಿತ್ರರಿಗೆ ನಮಸ್ಕಾರ. ಅರವಿಂದ್ ಸರ್, ನಾವು ಹಿಂದೆ ವಿಡಿಯೋದಲ್ಲಿ ಮಾತಾಡಿದಂತೆ ಕಟ್ಟುಗಳು ಬಹಳ ಮುಖ್ಯ.
ಹ್ಮ್
ಯಾವುದೇ ಜನಗಳ ಮೇಲೆ ಏನೇ ಪ್ರಯೋಗ ಮಾಡ್ತೀವಿ ಅಂದ್ರೂ ಮೊದಲಿಗೆ ಕಟ್ಟಿನ ಪ್ರಯೋಗನೇ ಮಾಡೋದು.
ಹ್ಮ್
ಕಾರಣ ಏಕೆಂದ್ರೆ, ನಾನು ನಿಮ್ಮನ್ನ ಏನೇ ಉನ್ನತಿಗೆ ಹೋಗ್ತಾ ಇದ್ದೀರಾ ಅದನ್ನ ತಡಿಬೇಕು, ನಿಮ್ಮನ್ನ ತಡೆದು ನಿಲ್ಲಿಸ್ಬೇಕು ಅಂದ್ರೆ ನಿಮ್ಮನ್ನ ಕಟ್ಟಾಕ್ಬೇಕು.
<laughs> ಅಂದ್ರೆ ಹಾ ಹಾ
ಯಾವುದೇ ಉದ್ಯಮದಲ್ಲಾಗಿರ್ಲಿ. ಈಗ ನೀವು ಯಾವುದೋ ಒಂದು, ಈಗ ನೀವು ಚಾನಲ್ ನಡೆಸ್ತಾ ಇದ್ದೀರಾ, ನಿಮ್ಮನ್ನ ಕೆಳಗಡೆ ಎಳಿಬೇಕು, ನೀವು ಡೆವಲಪ್ ಆಗ್ಬಾರ್ದು ಅಂದ್ರೆ ನಿಮ್ಮನ್ನ ಕಟ್ಟಾಕ್ಬೇಕು.
ಹ್ಮ್ ಹ್ಮ್ ಸೊ ಅದು ಆಪ್ಷನ್ಗಳಿದಾವೆ.
ಖಂಡಿತ ಇದೆ.
ಹಾ
ಅದರಲ್ಲಿ ಹತ್ತಾರು ತರ ಕಟ್ಟುಗಳಿದೆ.
ಹ್ಮ್
ಪಾತಾಳ ಕಟ್ಟು, jalakattu,
ಹ್ಮ್ ಹ್ಮ್
ನಿಂಬೆ ಹಣ್ಣಲ್ಲಿ ಕಟ್ಟತಕ್ಕಂಥ ಕಟ್ಟು, ತೆಂಗಿನಕಾಯಿನಲ್ಲಿ ಕಟ್ಟತಕ್ಕಂಥ ಕಟ್ಟು, ಹಂದಿ ಮೂಳೆನಲ್ಲಿ ಕಟ್ಟತಕ್ಕಂಥ ಕಟ್ಟು, ಪ್ರತಿಯೊಂದು ಕಟ್ಟುಗಳು ತುಂಬಾ ಕಟ್ಟುಗಳಿದೆ.
ಹ್ಮ್ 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 ಹ್ಮ್
ನಾವು ಆ ಸಮಯಕ್ಕೆ ಯಾವ ವ್ಯಕ್ತಿ ಮೇಲೆ ಏನ್ ಪ್ರಯೋಗ ಮಾಡಿದ್ರೆ ಆ ವ್ಯಕ್ತಿನ ನಿಲ್ಲಿಸ್ಬೋದು ಅನ್ನೋದನ್ನ ನೋಡ್ಕೊಂಡು ಕಟ್ಟಾಕ್ತಾರೆ.
ಹ್ಮ್ ಹ್ಮ್ ಸೊ ನೀವು ಲಾಸ್ಟ್ ವಿಡಿಯೋದಲ್ಲಿ ಒಬ್ರದ್ದು ಹೇಳಿದ್ರೆ, ಒಬ್ಬ ಬಿಸ್ನೆಸ್ ಮನೆಗಳಲ್ಲಿ ಅಂದ್ರೆ ಹೋಟೆಲ್ದಾಗ್ಬೋದು, ಒಬ್ರದ್ದು ಯಾರ್ದೋ ಕೆಲಸ ನಡೀತಾ ಇರೋದಕ್ಕೆ ಅಲ್ಲೋಗಿ ನೀರು ಎರಚಿದ್ರೆ 7 ಕೆರೆ ನೀರ್ದು ಅದನ್ನೇ ಆ ಮಣ್ಣಲ್ಲಿ ತೊಂದರೆಗಳು ಮಾಡಿ ಅಲ್ಲಿ ಎರಚ್ಬಿಟ್ಟು ಅದು ಬಂದಾಗ್ಬಿಡುತ್ತೆ, ಅದು ಕಟ್ಟಾಯಿತು ಅಂತ. ಸೊ ಅಂಥವುಗಳನ್ನ ಬಿಡುಗಡೆ ಹೆಂಗ್ ಮಾಡ್ತೀರಾ?
ಅರವಿಂದ್ ಸರ್, ನಾನು ನಿಮ್ಗೆ ಓಪನ್ ಆಗಿ ಹೇಳ್ತೀನಿ. ಮೊನ್ನೆ ಒಬ್ರು ಬಂದಿದ್ರು, ಹೋಟೆಲ್ ಬಿಸ್ನೆಸ್ ನಡೆಸುವಂಥವ್ರು.
ಹ್ಮ್ ಹ್ಮ್
ತುಂಬಾ ಚೆನ್ನಾಗಿ ನಡೀತಾ ಇದೆ ಹೋಟೆಲು ವ್ಯಾಪಾರ. ದಿನಕ್ಕೆ 20,000 25,000 ವ್ಯಾಪಾರ ಆಗ್ತಾ ಇದೆ.
ಹ್ಮ್
ಅಮಾವಾಸ್ಯೆ ದಿವಸ ರಾತ್ರಿ ಹೋಟೆಲ್ ಕ್ಲೋಸ್ ಮಾಡಿ ಮಲಗಿದ್ದಾರೆ.
ಹ್ಮ್ ಹ್ಮ್
ಬೆಳಿಗ್ಗೆ ಎದ್ದೇಳೋದ್ರೊಳಗೆ ಏನೋ 3 ಗೆರೆ ಬಿಟ್ಟಿದ್ದಾರೆ ಹಿಂಗೆ ನೀರಲ್ಲಿ ಅಡ್ಡ.
ದಾರಿಗೆ ಅಡ್ಡ ನೀರು ಹಾಕ್ತೀವಲ್ಲ ಆ ಥರ.
ನಿಂಗೆ ಅವ್ರ ಹೋಟ್ಲಿಗೆ ಹೋಗೋ ದಾರಿನಲ್ಲಿ ಹಿಂಗೆ ಅಡ್ಡ 3 ಗೆರೆ ಬಿಟ್ಟಿದ್ದಾರೆ ಅಷ್ಟೇ.
ಹಾಂ,
ನಾಳೆ ಬೆಳಿಗ್ಗೆ 2,000 ರೂಪಾಯಿ ಆಗಿದೆ ಬಿಸ್ನೆಸ್.
ನಿನ್ನೆ 20,000 ಆಗಿರೋದು ನೆಕ್ಸ್ಟ್ ಡೇ 2,000.
2,000 ಆಗಿದೆ.
ಓಕೆ.
ಅಲ್ಲಿಗೆ ನಾವು ಹೋಗೋ ದಾರಿನ ಕಟ್ ಮಾಡಿದ್ರೆ ಬರೋ ಜನಗಳ ಮನ್ಸು ಆ ಕಡೆ ತಿರ್ಗಲ್ಲ,
ಹ್ಞೂ ಹ್ಞೂ ಓಕೆ, ಅಲ್ಲಿ ಪಾಸ್ ಆಗ್ತಾರೆ, ಮುಂದೆ ಹೋಗ್ತಾರೆ.
ಮುಂದೆ ಹೋಗ್ಬಿಡುತ್ತೆ. ಈ ಕಡೆ ತಿರುಗಬೇಕು ಅಂತಾನೆ ಅನ್ಸಲ್ಲ.
ಹ್ಞೂ ಹ್ಞೂ ಹ್ಞೂ
ಇದನ್ನ 7 ಕೆರೆ ನೀರು ತಂದು ಅದಕ್ಕೆ ಬೇಕಾದಂಥ ಕಟ್ಟು ಮಂತ್ರನ ಹಾಕಿ ಆ ವ್ಯಾಪಾರ ಮಾಡ್ತಕ್ಕಂಥ ಅವ್ರ ವ್ಯಾಪಾರಸ್ಥರ ಜಾಗದ ಮುಂದೆ 3 ಗೆರೆ ಹಿಂಗೆ ನೀರಲ್ಲಿ ಬಿಟ್ಟರೆ ಆ ಜಾಗ ಕಟ್ಟಾಗತ್ತೆ.
ಹ್ಞೂ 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 ತುಂಬ ಇದು ನಮಗೇನಂದರೆ ಕೆಲವೊಂದು ಕಡೆ ಎಲ್ಲಾದರೂ ದೇವಸ್ಥಾನಗಳಲ್ಲೋ ಇಲ್ಲಾಂದರೆ ಕೆಲವೊಂದಷ್ಟು ದೇವಸ್ಥಾನಕ್ಕೆ ಹೋಗಿ ರಿಟರ್ನ್ ಬರಬೇಕಾದ್ರೆ ಒಂದು ಕಾರ್ಯಕ್ರಮಗಳಲ್ಲಿ ರೋಡಲ್ಲಿ ಕುಂಕುಮ ನೀರು ಅದನ್ನ ಅಡ್ಡ ಹಾಕ್ತಾರೆ. ಸೊ ಆ ಥರ ಫೀಲಿಂಗ್ ಅನ್ನೋ ಥರ ಐತೆ ಅದು.
ಅದು ಆ ಥರ ಕನ್ಫ್ಯೂಸ್ ಮಾಡೋಕ್ಕೋಸ್ಕರನೇ ಈ ಥರ ಮಾಡೋದು. ನೀವು ಹೇಳಿದ್ದು ಈಗ ಎಲ್ಲನ ಹೊರಗಡೆ ಹೋಗಿ ಬಂದ ನಂತರ ಮನೆಯಲ್ಲಿ ಯಾವ್ದಾದ್ರು ಚಿಕ್ಕ ಮಕ್ಕಳಿದ್ರೆ, ಯಾರಾದರೂ ಇದ್ದರೆ, ದೇವಸ್ಥಾನಕ್ಕೆ ಹೋಗಿ ಬಂದರೆ, ಎಲ್ಲಾದರೂ ದೂರ ಪ್ರಯಾಣ ಮಾಡಿ ಬಂದರೆ ದೃಷ್ಟಿ ಇಳಿಸ್ತೀವಿ.
ಹಾಂ. ಹ್ಞೂ ಹ್ಞೂ ಹ್ಞೂ
ಕೆಂಪು ನೀರು ಮಾಡಿ ಕೆಂಪು ನೀರಲ್ಲಿ ದೃಷ್ಟಿ ತೆಗೆದು ಅದನ್ನು ತಗೊಂಡೋಗಿ ದಾರಿಲಿ ಒಂದು ಗೆರೆ ಹಿಂಗೆ ಎಳೆದು ಬಿಟ್ಬಿಟ್ಬಿಡ್ತೀವಿ.
ಹೌದು.
ಇದು ದೃಷ್ಟಿ ಇಳಿಸೋ ಪ್ರಯೋಗ.
ಹ್ಞೂ ಹ್ಞೂ
ಆದರೆ ನಾನು ಹೇಳ್ತಾ ಇರೋದು ನಿಮ್ಮನ್ನು ದಿಗ್ಬಂಧನ ಮಾಡೋ ಪ್ರಯೋಗ, ಕಟ್ ಮಾಡ್ತಕ್ಕಂಥ ಪ್ರಯೋಗ ಇದು.
ಹ್ಞೂ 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 ಹ್ಞೂ
ಇದನ್ನು ಗಂಗೆಯಲ್ಲಿ ಕಟ್ ಮಾಡೋದು ನಾವು. ಗಂಗೆ ನಿಮ್ಮನ್ನು ಕಟ್ ಮಾಡ್ತಾಳೆ, ಇದನ್ನು ಗಂಗೆ ಕಟ್ಟು ಅಂತೀವಿ, ಜಲಕಟ್ಟು ಅಂತೀವಿ.
ಹ್ಞೂ
ಇದರಲ್ಲಿ ಎರಡು ವಿಧ.
ಹಾಂ.
ಮನುಷ್ಯನ ಕಟ್ ಮಾಡ್ಸಕ್ಕೆ ಬಳಸುವಂಥ ಗಂಗೆ, ಅದನ್ನು ಗಂಗೆ ಕಟ್ಟು ಅಂತೀವಿ.
ಹ್ಞೂ ಹ್ಞೂ ಬೋರ್ವೆಲ್ಗಳು ಕೆಲವೊಂದು.
ನೀವು ಅವಾಗಲೇ ಹಿಂದಿನ ವಿಡಿಯೋದಲ್ಲಿ ಮಾತಾಡ್ದಂತೆ ಬೋರ್ವೆಲ್ ಈಗ ರಾತ್ರಿ ಓಡ್ತಾ ಇದೆ, ನಿನ್ನೆ ಓಡ್ತಾ ಇದೆ, ತೋಟಕ್ಕೆ ನೀರಿಟ್ಟು ಬಂದೇನು, ಬೆಳಿಗ್ಗೆ ಹೋಗಿ ಆನ್ ಮಾಡಿದ್ರೆ ನೀರು ಬರ್ತಾ ಇಲ್ಲ.
ಹ್ಞೂ. ಎಸ್, ಹೌದು. ಹ್ಞೂ
ಇದನ್ನ jalakattu ಅಂತೀವಿ. ಅಂದರೆ ಗಂಗೆನ ಕಟ್ ಮಾಡೋದು.
ಹ್ಞೂ ಹ್ಞೂ
ಎಷ್ಟೋ ಜನ ನನ್ನ ಹತ್ರ ಬಂದಿದ್ದಾರೆ, ಪ್ರೂವ್ ಮಾಡ್ಕೊಡ್ತೀನಿ, ಎದುರುಗಡೆ ಹೇಳಿಸ್ಕೊಡ್ತೀನಿ.
ಹ್ಞೂ
ಜಿಯಾಲಜಿಸ್ಟ್ ಕೈಲಿ ಪಾಯಿಂಟ್ ಮಾಡಿಸಿದ್ದಾರೆ.
ಹ್ಞೂ
ನಿಮಗೆ ಗೊತ್ತಿದ್ದಂಗೆ ಸೈಂಟಿಫಿಕಲಿ ಜಿಯಾಲಜಿಸ್ಟ್ ಮಾಡಿದ ಪಾಯಿಂಟ್ ಯಾವೂ ಫೇಲ್ ಆಗಲ್ಲ,
ಸೊ ಕೆಲವೊಂದು ಸರಿ ಫೇಲ್ ಆಗ್ತವೆ ಅವು ಕೂಡ, ನೀರಿಲ್ಲ ಅಂದರೆ.
ಆಗಲ್ಲ. ಆದರೆ ಯಾರಾದರೂ ಕಟ್ ಮಾಡಿದ್ದಾದ್ರೆ ಇಮ್ಮಿಡಿಯೇಟಾಗಿ ಫೇಲ್ ಆಗ್ತವೆ.
ಹ್ಞೂ ಹ್ಞೂ
ಅದಾದ ನಂತರ ಬೋರ್ವೆಲ್ ಕೊರಿಬೇಕಾದ್ರೆ ಬಿದ್ದಿರೋ ನೀರನ್ನ ಬೆಳಗ್ಗೆಗಿಲ್ದಂತೆ ಮಾಡ್ತಾರೆ.
ಹಾಂ.
ಬೋರ್ವೆಲ್ ಕೊರೆದಿರ್ತಾರೆ, ನೈಟ್ ನೀರು ಬಂದಿರುತ್ತೆ, ಬೆಳಗ್ಗೆ ಎದ್ದೋಗಿ ಮೋಟ್ರ್ ಬಿಟ್ಟರೆ ಬೆಳಗ್ಗೆ ನೀರು ಬರಲ್ಲ.
ಹ್ಞೂ
ಇದು ಕೂಡ jalakattu.
ಹ್ಞೂ ಸೊ ಇದು ಸಾಧ್ಯ ಇದೆ.
ಇದನ್ನ ಕಟ್ ಮಾಡಬೇಕು.
ಈಗ ಅಷ್ಟು ಡೀಪಲ್ಲಿರೋ ನೀರನ್ನ ಇಲ್ಲಿಂದ ಮೇಲೆಯಿಂದ ಕಟ್ ಮಾಡ್ತಾರೆ ಅಂದರೆ ಇದೊಂಥರ ಆಶ್ಚರ್ಯ ಕಾಣಿಸುತ್ತಲ್ಲ.
ಮಂತ್ರಶಕ್ತಿ ಸಾಧನೆ ಮಾಡಿದವ್ರಿಗೆ ಅದರ ಅನುಭವ ಆಗಿರುತ್ತೆ.
ಹ್ಞೂ ಹ್ಞೂ
ನಾನು ನಿಮಗೆ ಇನ್ನೊಂದು ಸಲ ಮುಂದಿನ ವಿಡಿಯೋ ಮಾಡೋ ಸಮಯದಲ್ಲಿ ಅದನ್ನು ಎಲ್ಲಾದರೂ ಒಂದು ಕಡೆ ಕರ್ಕೊಂಡೋಗಿ, ನಿಮ್ಮನ್ನೇ ಕರ್ಕೊಂಡೋಗಿ ಅದನ್ನು ಪ್ರಯೋಗ ಕಣ್ಣು ಮುಂದೆ ತೋರಿಸ್ತೀನಿ, ನಮ್ಮ ಜನಗಳಿಗೆ ತೋರಿಸೋಣ.
ಹ್ಞೂ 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 ಹ್ಞೂ
ನಾವು ಕೆಟ್ಟದ್ದು ಮಾಡೋದು ಬೇಡ, ಕೆಟ್ಟದ್ದು ಮಾಡಿದೆ ಹಿಂಗೆ ಕಟ್ಟಾಗಿದೆ ಅಂತ ಬರ್ತಾರಲ್ಲ, ಆ ಜಾಗಕ್ಕೆ ಕರ್ಕೊಂಡೋಗಿ ಮತ್ತೆ ಆ ಗಂಗೆ ಕಟ್ಟನ್ನ ಹೊಡೆದು ಮತ್ತೆ ನೀರು ಬರೋ ಥರ ಮಾಡೋದು ನಿಮ್ಮ ಮುಂದೆ ತೋರಿಸ್ತೀನಿ ನಾನು.
ಹ್ಞೂ ಹ್ಞೂ ಸುಮಾರು ನಾನು ಕೆಲವೊಂದಷ್ಟು ಈಗ ಒಂದು ವರ್ಷ ಓಡಿರುತ್ತೆ ಬೋರ್ವೆಲ್ಲು, ನೀರು ತುಂಬ 2 ಇಂಚು 3 ಇಂಚು ನೀರು ಬರ್ತಾ ಇರುತ್ತೆ. ಇಮ್ಮಿಡಿಯೇಟಾಗಿ ಖಾಲಿ ಆಗ್ತದೆ. ಅದನ್ನು ತೆಗೆದ್ರೆ ಮೋಸ್ಟ್ಲಿ ಬೇಸಿಗೆ ಬಿಡು, ಏನಾದರೂ ನೀರು ಏನಾದರೂ ಬತ್ತೋಗಿರುತ್ತೆ ಅನ್ನೋಕೆ ಕೆಲವೊಂದು ಸರಿ ಮಳೆಗಾಲದಲ್ಲೇ ನೀರು ನಿಂತೋಗಿರುತ್ತೆ.
ಖಂಡಿತ ನಾನು ಅದನ್ನೇ ಹೇಳೋಣ ಅಂದೆ.
ಬೋರ್ವೆಲ್ ಎಲ್ಲ ಎತ್ತಿದ್ರೆ ಮೋಟ್ರೆಲ್ಲ ಸರಿ ಇರುತ್ತೆ, ಮೋಟ್ರದ್ದೇನು ಫಾಲ್ಟೇ ಇರಲ್ಲ, ಮೋಟ್ರ್ ರಿಪೇರಿ ಆಗೈತೆ ಅನ್ನೋಕ್ಕೆ. ಕೆಲವೊಂದು ಸರಿ ಈ ಥರ ಚೆನ್ನಾಗಿ ಓಡ್ತಾ ಇದ್ದಿದ್ದು ಬೋರ್ವೆಲ್ಗಳಲ್ಲಿ ಈ ಥರ ಕೇಸ್ಗಳು ಸಾಕಷ್ಟು ಕಾಣಿಸಿದ್ದಾವೆ. ಇವುಗಳನ್ನೆಲ್ಲ ಇದೇ ಥರ ಕಟ್ಟು ಅಂತ ನೀವು ಹೇಳ್ಬೋದಾ?
ಖಂಡಿತ, ಯಾಕೆಂದರೆ ಅವ್ರಿಗಾಗದೇ ಇರೋ ವ್ಯಕ್ತಿಗಳು ಯಾರು ಬೇಕಾದರೂ ಮಾಡಿಸಿರ್ಬೋದು.
ಹ್ಞೂ
ನೀವು ಹೇಳ್ದಂಗೆ ವಿಡಿಯೋ ನೋಡಿದ ನಂತರ ಯಾರು ಬೇಕಾದ್ರೂ ಎಷ್ಟು ಬೇಕಾದ್ರೂ ಕಮೆಂಟ್ ಹಾಕ್ಬೋದು.
ಹ್ಞೂ
ಸರ್ ಮಾರ್ಚಿ ಏಪ್ರಿಲು ನಮ್ಮ ಬೋರ್ವೆಲ್ ನಿಂತೋಗಿದೆ ಸರ್.
ಹ್ಞೂ ಹ್ಞೂ
ಮಾರ್ಚಿ ಏಪ್ರಿಲಲ್ಲಿ ನಿಂತೋದ್ರೆ ನೀರು ಸ್ವಲ್ಪ ಬೇಸಿಗೆ ಇರುತ್ತೆ, ಬಯಲು ಭೂಮಿ ಇರುತ್ತೆ, ಸ್ವಲ್ಪ ಡ್ರೈ ಆಗಿರುತ್ತೆ.
ಡ್ರೈ ಆಗಿರುತ್ತೆ.
2 ಇಂಚ್ ಬರ್ತಾ ಇದ್ದಿದ್ದು 1 ಇಂಚ್ ಬರ್ತಾ ಇದೆ, ಒಪ್ಕೋತೀನಿ.
ಹಾಂ.
ಪಕ್ಕದಲ್ಲೇ ಡ್ಯಾಮ್ಗಳಿದೆ, ಮಳೆಗಾಲ ತುಂಬಿದ ಮಳೆಗಾಲ, ನವಂಬರು ಸೆಪ್ಟೆಂಬರ್ ನವೆಂಬರಲ್ಲಿ ತುಂಬಿದ ಮಳೆಗಾಲ, ಆ ಟೈಮಲ್ಲಿ ನಿಂತೋದ್ರೆ ಏನು ಹೇಳೋದು?
ಹ್ಞೂ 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 ಸೊ ನೀರು ಆಲ್ಮೋಸ್ಟ್ ಭೂಮಿಯಲ್ಲಿ ತುಂಬ ಇರುತ್ತೆ ಆಗ.
ತುಂಬ ಇರುತ್ತೆ. ಇದು ಪ್ರಯೋಗಗಳಾಗಿರುತ್ತೆ.
ಹ್ಞೂ ಹ್ಞೂ
ಇದನ್ನ ಯಾರು ಬೇಕಾದರೂ ನೋಡಿ ತಿಳ್ಕೊಬೋದು, ಯಾರೋ ಕಟ್ ಮಾಡಿದ್ದಾರೆ ಅಂತ.
ಹ್ಞೂ
ಅದೇ ರೀತಿ ಯಾರೋ ವ್ಯಾಪಾರಸ್ಥರು ಅಂಗಡಿ ಮುಂದೆ, ಮನೆ ಮುಂದೆ ಯಾರಾದರೂ ಸ್ವಲ್ಪ ಅರಶಿನ ಬೆರೆಸಿ, ಇಲ್ಲ ಒಂದು ಎರಡು ಕಾಳು ಅಕ್ಷತೆ ಅದರೊಳಗಡೆ ಹಾಕಿ, ಯಾರು ನೀರನ್ನ ಹಿಂಗೆ ಅಡ್ಡ ಬಿಟ್ಟಿರ್ತಾರೆ ಅವ್ರು ಎಚ್ಚೆತ್ಕೊಳ್ಳಿ.
ಹ್ಞೂ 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 ಸೊ ಆಗ ದಾಟೋದು ಬೇಡ ಅಲ್ಲಿ, ಇಲ್ಲಾಂದ್ರೆ
ಅದು ಬಿಸ್ನೆಸ್ ಅಲ್ಲಿಗೆ ನಿಮ್ಮ ಬಿಸ್ನೆಸ್ ಸ್ತಂಭನ ಮಾಡಿದ್ದಾರೆ, ಯಾರೋ ಕಟ್ ಮಾಡಿದ್ದಾರೆ, ನಿಮ್ಮ ಬಿಸ್ನೆಸ್ ಕಡೆಗೆ ಜನ ಬರ್ತಾ ಇಲ್ಲ, ಜನ ಕಟ್ ಮಾಡಿದ್ದಾರೆ ಅಲ್ಲಿ ಅಂತ ಅರ್ಥ.
ಹ್ಞೂ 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 ಹ್ಞೂ
ಅದರ ಅರ್ಥ.
ಸೊ ಆಗ ಅವರು ಏನಾದರೂ ಕೇರ್ ತೊಗೋಬೇಕಾಗುತ್ತೆ ಅಂದರೆ ಯಾವ ಥರ ಅವರು ಅಲ್ಲಿ ನೆಕ್ಸ್ಟ್ ಅದನ್ನು ಅವರೇ ಏನಾದರೂ ಹಿಂಗಾಗಿದೆ ನಾವು ನೋಡಿದ್ದೀವಿ ಇದನ್ನೇನು ಮಾಡೋದು ಅಂತ ಏನಾದರೂ ಹೇಳ್ಬೋದಾ?
ಹೌದು, ಖಂಡಿತ ಕೇಳ್ತಾವೆ. ಆಗಿನ ಸಮಯಕ್ಕೆ ಪರಿಹಾರ ತಿಳಿಸ್ತೀನಿ, ಯಾರು ಬೈಕೋಬಾರ್ದು, ಬೇರೆಯವರೆಲ್ಲ ಯಾರು ಇವ್ನು ಹಿಂಗೆ ಹೇಳ್ತಾ ಇದ್ದಾನೆ ಅಂತ.
ಹ್ಞೂ ಹ್ಞೂ
ಆ ಸಮಯಕ್ಕೆ ನಿಮ್ಗೆ ಏನು ಕೈಕಾಲಾಡಲ್ಲ, ಏನೋ ಭಯ ಆಯಿತು.
ಹ್ಞೂ
ಕೆಲವೊಬ್ರಿಗೆ ಗೊತ್ತಿರುತ್ತೆ, ಹಳ್ಳೀಲಿ ಮನೆಯವ್ರು ಯಾರೋ ದೊಡ್ಡವರಿದ್ರೆ, ಏ ಸ್ವಲ್ಪ ಗಂಧಲ ಹಾಕಿ ಗುಡಿಸ್ಬಿಡು ಹೋಗುತ್ತೆ, ಸ್ವಲ್ಪ ಗಂಧಲ ಹಾಕಿ ಗುಡಿಸ್ಬಿಡು ಹೋಗುತ್ತೆ ಅಂತಾರೆ.
ಹ್ಞೂ ಹ್ಞೂ
ಆದರೆ ಅದಕ್ಕೂ ಮೀರಿದ್ದೊಂದು ಶಕ್ತಿ ಇದೆ.
ಹ್ಞೂ
ನೀವು ಆ ಥರ ಏನಾದರೂ ದುಷ್ಟಶಕ್ತಿಗಳು ನಿಮ್ಮ ಮೇಲೆ ಪ್ರಯೋಗ ಮಾಡಿದ್ದಾರೆ, ಈಗ ನಿಮ್ಮ ಕಣ್ಣಿಗೆ ಕಾಣ್ತಾ ಇದೆ, ಅಲ್ಲಿ ಎದುರುಗಡೆ ಇದೆ, ಇಲ್ಲ ನಿಮ್ಮ ಮನೆ ಮುಂದೆ ಯಾರೋ ಒಂದು ನಿಂಬೆಹಣ್ಣು ತಂದು ಹಾಕಿದ್ದಾರೆ, ಏನೋ ಒಂದು ಕೆಟ್ಟದ್ದು ಮಾಡಿದ್ದಾರೆ, ಕಾಣ್ತಾ ಇದೆ ಅಂದರೆ ಅದನ್ನು ತೆಗಿಬೇಕಂದ್ರೆ ನಿಮ್ಗೆಲ್ಲರಿಗೂ ಗೊತ್ತು, ಕತ್ತೆ.
ಹ್ಞೂ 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 ಹ್ಞೂ
ಕತ್ತೆ ಗಂಜಲನ ಹಿಡ್ಕೊಂಡು ಬಂದು, ಹಸುವಿಂದಲ್ಲ, ಕತ್ತೆ ಗಂಜಲನ ಹಿಡ್ಕೊಂಬಂದು ಯಾರ ಮನೆ ಮುಂದೆ ಈ ಥರ ಪ್ರಯೋಗ ಆಗಿದೆ,
ಹಸುವಿಂದಲ್ಲ, ಹ್ಞೂ ಹ್ಞೂ ಹ್ಞೂ
ಎಲ್ಲಿ ಈ ಥರ ನನಗೆ ಕಾಣ್ತಾ ಇದೆ, ಕೋಳಿ ಮೊಟ್ಟೆ ಇಟ್ಟಿದ್ದಾರೆ, ನಿಂಬೆಹಣ್ಣು ಇಟ್ಟಿದ್ದಾರೆ, ಇಲ್ಲ ಅಕ್ಷತೆ ಹಾಕಿದ್ದಾರೆ, ಇಲ್ಲ ಮನೆ ಮುಂದೆ ಹಿಂಗೊಂದು ಗೆರೆ ಬಿಟ್ಟಿದ್ದಾರೆ, ನನ್ನ ಸ್ತಂಭನ ಮಾಡಿದ್ದಾರೆ ಅಂತ ಗೊತ್ತಾದರೆ ಆ ಜಾಗಕ್ಕೆ ಸ್ವಲ್ಪ ಕತ್ತೆ ಗಂಜಲನ ಪ್ರೋಕ್ಷಣೆ ಮಾಡಿದ್ರೆ ಆ ಕಟ್ಟು ಓಪನ್ ಆಗುತ್ತೆ, ತಕ್ಷಣ ಕಟ್ಟು ಓಪನ್ ಆಗುತ್ತೆ.
ಹ್ಞೂ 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 ತಕ್ಷಣಕ್ಕೆ ಓಕೆ, ಸೂಪರ್ ಅಲ್ಲ ಇದು. ಅಂದರೆ ನಿಮ್ಮಂಥವ್ರ ಹತ್ರಕ್ಕೆ ಬರೋದು ಬೇಕಾಗಿರಲ್ಲ ಆಗ.
ಬರೋದಕ್ಕಿಂತ ಮುಂಚೆ ಮಾಡ್ಕೊಳ್ಳೋ ಅಂತ ಫಸ್ಟ್ ಏಡ್ ಅಂತೀವಲ್ಲ ನಾವು, ಗಾಯ ಆದಾಗ ಫಸ್ಟ್ ಏಡ್ ಮಾಡ್ತೀವಿ ಅಂತೀವಲ್ಲ, ಆ ಥರ.
ಸೊ ಅದಾದಮೇಲೆ ಟೈಮ್ ಇರುತ್ತೆ.
ಅದಾದ ನಂತರ ಟೈಮ್ ಇರುತ್ತೆ ನಿಮಗೆ, ನಿಮಗೆ ಬೀಳೋ ಏಟ್ ಬೀಳಲ್ಲ ಆವಾಗ.
ಸೊ ಈಸಿಯಾಗಿ ಆರಾಮ್ಸೆ ಟೈಮ್ ತೊಗೊಂಡು ಬರ್ಬೋದು. ಹಾಂ
ಆ ನಂತರ ನೀವು ಯಾರಾದರೂ ನನ್ನಂಥವ್ರನ್ನೋ ನಿಮಗೆ ಗೊತ್ತಿರೋರ್ನ ಯಾರನ್ನ ಬೇಕು ನೋಡಿ ನಿಮ್ಮ ಕೆಲಸ ಕಾರ್ಯ ಗೆದ್ಕೋಬೋದು.
ಹ್ಞೂ ಸೊ ಇದೊಂಥರ ಒಳ್ಳೆ ಟಿಪ್ಸ್ ಈ ಒಂದು ವಿಚಾರದಲ್ಲಿ. ಈಗ ಬೋರ್ವೆಲ್ಗಳು ಕಟ್ ಮಾಡ್ತಾರಂತ ಹೇಳ್ತಾರೆ jalakattu, ಅದನ್ನು ಮಾಡೋರು ಯಾವ ರೀತಿ ಮಾಡಿರ್ತಾರೆ ಆ ವಿದ್ಯೆ?
ಆ ಥರ ವಿದ್ಯೆನ ಪ್ರಯೋಗ ಮಾಡ್ತೀವಿ ಅಂದರೆ ಫಸ್ಟು ನಾನು ಹೇಳ್ದಂತೆ 7 ಕೆರೆ ನೀರು ತರಬೇಕು,
ಹ್ಞೂ ಹ್ಞೂ
ಮೂರೂರು ಬಾಗಿಲು ಮಣ್ಣು ತರಬೇಕು, ಹೆಬ್ಬಾಗ್ಲು ಮಣ್ಣು, ದ್ವಾರ ಬಾಗಿಲು ಮಣ್ಣು,
ಹ್ಞೂ ದ್ವಾರ ಬಾಗಿಲು, ಹ್ಞೂ
ಸ್ಮಶಾನದಿಂದ 4 ಕಲ್ಲು ತರಬೇಕು, ಸಣ್ಣ ಸಣ್ಣದು
ಹ್ಞೂ ಮಾಮೂಲಿ ಭೂಮಿ ಮೇಲೆ ಇರೋ ಕಲ್ಲೆ, ಇಲ್ಲ ಗೋರಿ ಮೇಲೆ ಇರೋ ಕಲ್ಲು ಬೇಕಾ?
ಇರೋ ಕಲ್ಲೆ, ಎಣದ ಗುಂಡಿ ಮೇಲ್ಗಡೆ ಮಣ್ಣು ಮೇಲ್ಗಡೆ ಇರತಕ್ಕಂಥ ಸಣ್ಣ ಸಣ್ಣದು 4 ಕಲ್ಲು.
ಹ್ಞೂ ಹ್ಞೂ
ತಗೊಂಬಂದರೆ
ಹ್ಞೂ
ದಿಗ್ಬಂಧನ ಮಾಡ್ಬೋದು, ಕಟ್ಟಾಕ್ಬೋದು.
jalakattu.
jalakattu.
ಹ್ಞೂ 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 ಸೊ ಇದು ಒಂಥರ ತಾಂತ್ರಿಕ, ಈ ವಿದ್ಯೆ ಹೇಳ್ಕೊಡಂಗಿಲ್ಲ, ಯಾಕಂದ್ರೆ ಮತ್ತೆ ಎಲ್ಲರೂ ಯೂಸ್ ಮಾಡಿಬಿಟ್ರೆ.
ಹೌದು, ಖಂಡಿತ ಅದಕ್ಕೆ ಬೇಕಾದಂಥ ಮಂತ್ರಶಕ್ತಿ ಇದೆ. ಸುಮ್ಮನೆ ತಗೊಂಬಂದು ಅದನ್ನ ಮಾಡೋಕ್ಕಾಗಲ್ಲ.
ಬಟ್ ಕಲ್ತಂದ್ರೆ ಆಗಲ್ಲ.
ಕಲ್ತಂದ್ರೆ ಆಗಲ್ಲ, ಸುಮ್ಮನೆ ಕಲ್ತಂದು ಹಾಕಿದ್ರೆ ಆಗಲ್ಲ.
ಹಾಂ,
ಅದಕ್ಕೆ ಬೇಕಾದಂಥ ಮಂತ್ರಶಕ್ತಿ ಇರಬೇಕು, ಮಾಡೋ ವಿಧಾನ ಗೊತ್ತಿರಬೇಕು.
ಓಕೆ. ಹಾಂ,
ಇಷ್ಟನ್ನು ನಾನು ಹೇಳಿದ್ದನ್ನು ಸಮ್ಮಿಲನ ಮಾಡಿ ಅದನ್ನು ಮಂತ್ರಶಕ್ತಿಯಿಂದ ಮಂತ್ರಿಸಿ ದಿಗ್ಬಂಧನ ಮಂತ್ರ ಹಾಕಿ ಅದನ್ನು ಅಲ್ಲಿ ಪ್ರಯೋಗ ಮಾಡಬೇಕಾಗತ್ತೆ.
ಹ್ಞೂ ಹ್ಞೂ ಹ್ಞೂ
ಆವಾಗ ಅದು ಕಟ್ಟಾಗತ್ತೆ,
ನೀರು ಆಟೋಮೆಟಿಕ್ ಸ್ಟಾಪ್ ಆಗಿಬಿಡುತ್ತೆ.
ಖಂಡಿತ ಸ್ಟಾಪ್ ಆಗುತ್ತೆ.
ಸೊ ಅದು ನಾವು ಬೈ ಚಾನ್ಸ್ ಅದು ನಮ್ಗೆ ಗೊತ್ತಿಲ್ಲ, ಏನೋ ಮೋಟ್ರು ರಿಪೇರಿನೋ ಇಲ್ಲ ಏನೋ ಆಗೈತೆ ಬಿಡು ಅಂತೇಳಿ ಸುಮ್ಮನೆ ಆಗಿಬಿಟ್ರು ಅಂದರೆ ಈ ಕಠಿಣ ಒಂದು ಪ್ರಭಾವ ಎಷ್ಟು ದಿನಗಳವರೆಗೂ ಇರುತ್ತೆ?
ಆ ಕಟ್ಟನ್ನ ಬಿಡುಗಡೆ ಮಾಡ್ಕೊಳ್ಳೋವರೆಗೂ ಇರುತ್ತೆ. ಅವನು ಕಟ್ಟೋನು ಯಾವುದೇ ಕಟ್ಟು ಕಟ್ಟಿದ್ರು ಅರವಿಂದ್ ಸರ್, ಅದಕ್ಕೆ ಆಯಸ್ಸು ಅಂತ ಕೊಟ್ಟಿರ್ತೀವಿ.
ಹಾಂ, ಹ್ಞೂ ಹ್ಞೂ ಓಕೆ.
8 ವರ್ಷ, 18 ವರ್ಷ, ಈ ಥರ ನಾವು ಅದಕ್ಕೆ ಸಮಯ ಕೊಟ್ಟು ಕಟ್ಟಾಕಿರ್ತೀವಿ.
ಹ್ಞೂ ಹ್ಞೂ ಹ್ಞೂ
ಕೆಲವೊಂದು ಯಾರ ಕೈಯಿಂದನೂ ಬಂದರೂ ಕಟ್ಟು ಬಿಡಿಸೋಕ್ಕಾಗದೇ ಇರತಕ್ಕಂಥ ಕಟ್ಟು ವಿದ್ಯೆಗಳಿದೆ.
ಹ್ಞೂ ಹ್ಞೂ
ಮನುಷ್ಯಂಗಾಗಲಿ, ಬಿಸ್ನೆಸ್ಗಾಗಲಿ, ಈ ಜಲಕ್ಕಾಗಲಿ, ಯಾವುದಕ್ಕೆ ಆಗಲಿ ಅದು ಏನು ಪ್ರಯೋಗ ಆಗಿದೆ, ಏನು ಮಾಡಿದ್ದಾರೆ ಅಂತ ಓದು ಆ ಜಾಗದಲ್ಲಿ ನಿಂತಂಥ ವ್ಯಕ್ತಿ ನೋಡ್ಕೊಂಡು ಅದನ್ನು ಬಿಡುಗಡೆ ಮಾಡಬೇಕಾಗತ್ತೆ.
ಹ್ಞೂ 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 ಸೊ ಹಾಗೆ ಬಿಟ್ಟರೆ ಅದಕ್ಕೊಂದು ಲಿಮಿಟ್ ಇದ್ದಾಗ ಅದು ಆಟೋಮೆಟಿಕ್ ಬಿಡುಗಡೆ ಆಗುತ್ತೆ, ಇಲ್ಲಾಂದರೆ ಬಿಡುಗಡೆ ಆಗಲ್ಲ.
ಹೌದು, ಖಂಡಿತ.
ಈ ಸಣ್ಣ ಪುಟ್ಟ ನಾರ್ಮಲ್ ನಾಗರ ಹಬ್ಬಗಳಲ್ಲಿ ಮತ್ತು ಕೆಲವೊಂದಷ್ಟು ಈ ಆಯುಧ ಪೂಜೆಗಳು ಆ ದಿನಗಳಲ್ಲಿ ಬೋರ್ವೆಲ್ಗಾಗ್ಬೋದು, ಕೆಲವೊಂದು ಆಯುಧಗಳಿಗಾಗ್ಬೋದು, ರೆಗ್ಯುಲರ್ ವರ್ಷ ವರ್ಷ ಪೂಜೆಗಳು ಮಾಡೋರು ಇರ್ತಾರೆ. ಸೊ ಆ ಥರದ್ದು ಏನಾನ ಸಿಂಪಲಾಗಿ ಒಂದು ಸಣ್ಣ ಪುಟ್ಟ ಪೂಜೆ, ಒಂದು ಕುಂಕುಮ ಇಟ್ಟು ಒಂದು ಕಾಯಿ ಹೊಡೆಯೋದ್ರಿಂದ ಈ ಥರದ ಕಟ್ಟುಗಳೇನಾದ್ರು ಬಿಡುಗಡೆ ಆಗ್ತಾವಾ ಇಲ್ಲ?
ಯಾವುದೇ ಕಾರಣಕ್ಕೂ ಆಗೋದಿಲ್ಲ. ಆ ಥರ ಏನಾದ್ರು ಮತ್ತೆ ಓಪನ್ ಆಗ್ತವೆ ಅಂದರೆ ಯಾವುದಾದ್ರೂ ಗ್ರಾಮ ದೇವತೆನ ಇಲ್ಲ ಅವ್ರ ಕುಲ ದೇವತೆನ ಅವ್ರ ಮನೆಗೆ ತಂದಿದ್ದಾಗ ಆ ತಾಯಿನ ಕರ್ಕೊಂಡಾಗ ಅಲ್ಲಿ ಮುಟ್ಸಿದ್ರೆ ಓಪನ್ ಆಗ್ಬಿಡ್ತವೆ.
ಹ್ಞೂ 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 ಆ ದೈವದ ಶಕ್ತಿಯಿಂದ,
ದೈವ ಶಕ್ತಿಯಿಂದ ಓಪನ್ ಆಗ್ಬಿಡ್ತವೆ. ಆ ತಾಯಿ ಏನು ಉತ್ಸವ ಮೂರ್ತಿಗಳು ಬರ್ಬೋದು, ಯಾವ ಬರ್ಬೋದು, ಆ ತಾಯಿ ಹೋಗಿ ಅಲ್ಲಿ ಮುಟ್ಟಿದ್ರೆ ಆ ಕಟ್ಟು ಓಪನ್ ಆಗ್ಬಿಡ್ತವೆ.
ಹಾಂ ಹಾಂ, ಅಂದರೆ ಅಲ್ಲಿಗೆ ಅದು ಮುಕ್ತಿ ಆಗುತ್ತೆ, ಅದೆಂಥದ್ದು ಕಟ್ಟಿದ್ರೆ.
ಖಂಡಿತ
ಬೈ ಚಾನ್ಸ್ ಓಕೆ ಇಂಥವಾಗಿಲ್ಲ, ಈ ಥರ ಏನೋ ಕಟ್ಟಾಗೈತೆ, ನಿಮ್ಮನ್ನು ಅಂಥವ್ರನ್ನೇ ಕರೆಸಿ ಸೊ ಈ ಥರ ರೆಡಿ ಮಾಡಿಕೊಡಿ ಅಂದರೆ ನೀವು ಅದಕ್ಕೆ ಯಾವ ಥರ ಪ್ರಿಪರೇಷನ್ ನಿಮ್ಮ ಒಂದು ಬಿಡುಗಡೆ ಮಾಡೋದು ಕಟ್ಟು?
ಮಾಡ್ಬೋದು ಅರವಿಂದ್ ಸರ್. ಏನಿಲ್ಲ, ಅದರಲ್ಲಿ ಏನು ಜಾಸ್ತಿ ಖರ್ಚು ವೆಚ್ಚ ಇರಲ್ಲ.
ಹ್ಞೂ
ನಮ್ಮಂಥವ್ರನ್ನ ಕರ್ಕೊಂಡು ಹೋಗ್ತೀವಿ ಅಂದರೆ ಅವತ್ತಿನ ಹೋಗೋಂಥ ಊಟ ತಿಂಡಿ ಖರ್ಚು ವೆಚ್ಚ ಕೊಡಬೇಕಾಗತ್ತೆ.
ಹ್ಞೂ
ಅದು ಬಿಟ್ಟರೆ ಅಲ್ಲಿಗೆ ಬರ್ತಕ್ಕಂಥ ಖರ್ಚು ಒಂದು ಬೂದುಗುಂಬಳಕಾಯಿ, 10 ನಿಂಬೆಹಣ್ಣು.
ಹ್ಞೂ ಹ್ಞೂ
ಅಲ್ಲೇನಾದರೂ ಆ ಕೆಲಸ ಮಾಡಿಸೋರು
ಹ್ಞೂ
ಮಾಂಸಪ್ರಿಯರಾಗಿದ್ದರೆ, ಅವ್ರದ್ದನ್ನು ಬಳಸೋರಾಗಿದ್ದರೆ, ಮಾಂಸನ ರಕ್ತನ ಮುಟ್ಟೋರಾಗಿದ್ದರೆ ಕೋಳಿ ಮೊಟ್ಟೆ 5, ಇಲ್ಲ ಅಂದರೆ ವಿಭೂತಿ ಗಟ್ಟಿ 5.
ಹ್ಞೂ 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 ಹ್ಞೂ
ಇಷ್ಟಲ್ಲಿ ಕಟ್ಟು ಬಿಡಿಸ್ಕೊಂಡು ಆಚೆ ಬರ್ಬೋದು ಖಂಡಿತ.
ಕ್ಲಿಯರ್ ಆಗುತ್ತೆ. ಸೂಪರ್. ಈ ಕಟ್ಟುಗಳದ್ದು ತುಂಬ ಡಿಫ್ರೆಂಟ್ ಆಗೈತೆ. jalakattu ಅಂದಿದ್ದಕ್ಕೆ ನಾನು ಇಷ್ಟೆಲ್ಲ ಒಂದಷ್ಟು ಮಾತಾಡಿಸಿದೆ, ಯಾಕಂದರೆ ನೀರು ಮುಖ್ಯ ನಮ್ಮ ಭೂಮಿಯಲ್ಲಿ. ಮನುಷ್ಯನಿಗೆ ನೀರಿಲ್ಲ ಅಂದರೆ ನಾವು ವಾಸ ಮಾಡೋಕ್ಕೆ ಆಗಲ್ಲ. ಅಂಥದ್ರಲ್ಲಿ ಬೋರ್ವೆಲ್ಗಳ ನೀರುಗಳನ್ನೇ ಕಟ್ ಮಾಡೋವಂಥದ್ದು ಜಲಕಟ್ಟುಗಳಾಗ್ತವೆ, ಇವೆಲ್ಲ ಕೇಳಿದ್ದಕ್ಕೆ ಸೊ ಅದ್ರ ಬಗ್ಗೆ ಒಂದು ಸ್ವಲ್ಪ ಡೀಟೇಲ್ ಮಾತಾಡಿಸಿದ್ದು.
ನಾರ್ಮಲ್ ಇದು ಬಿಟ್ಟು ಬೇರೆ ಥರದ್ದು ಬಿಸ್ನೆಸ್ಗಳು ಕೂಡ ಕಟ್ಟುಗಳಾಕ್ತಾರೆ. ಸೊ ಅವು ಕೂಡ ನೀವು ಅದ್ರ ಬಗ್ಗೆ ಮಾಹಿತಿ ಕೊಟ್ಟಿದ್ದೀರಾ. ಲಾಸ್ಟ್ ಒಂದು ವಿಡಿಯೋದಲ್ಲಿ ನೀವು ಚೌಡಿ ಮಾಡಿಕೊಟ್ಟಿದ್ದೀನಿ ಅಂತ ಹೇಳಿದ್ರಿ ಒಬ್ರಿಗೆ. ಒಬ್ರು ಯಾರೋ ಬಂದಿದ್ದರು ನಮ್ಮ ವಿಡಿಯೋಗಳು ನೋಡಿಕೊಂಡು. ಸೊ ಅವ್ರದ್ದು ಚೌಡಿ ಕೆಲಸ ಮಾಡಿಲ್ಲ, 7 ಕೆರೆ ನೀರು, 7 ಕೆರೆ ನೀರಿನ ಅದು ಕೆರೆ ಮಣ್ಣು ತೊಗೊಂಬಂದು ಮಾಡಿದರು ಅಂತ. ಸೊ ಅವರನ್ನು ಮುಂದೆ ಮಾತಾಡ್ಸೋಣ ಅಂದರೆ ಒಂದ್ಸರಿ ನಾವು ಅವ್ರಿಗೆ ಮಾತಾಡ್ಸೋಣ. ಸೊ ಅವರು ಅನುಭವ ತಗೊಂಡು ಮತ್ತೆ ನಾವು ನಮ್ಮ ವೀಕ್ಷಕರ ಮುಂದೆ ಅವ್ರ ಜೊತೆ ಮಾತಾಡಿದ್ರೆ ಒಂದು ಫೀಡ್ಬ್ಯಾಕ್ ಬರಲಿ ಅಂತ.
ಖಂಡಿತ ಮಾತಾಡ್ಸೋಣ.
ಸೊ ಅವ್ರಿಗೊಂದು ಫೋನ್ ಹಚ್ಚಿ ಅವ್ರ ಜೊತೆ ಮಾತಾಡೋಣ.
ಈಗ ನೀವು ನಮ್ಮ ಹತ್ರ ಬರೋಕ್ ಮುಂಚೆ ಒಂದು ದೇವರು ಅಂತ ಮಾಡಿಸಿದ್ರಲ್ಲ, ಅದನ್ನ ಯಾವ ರೀತಿ ಮಾಡಿಸಿದ್ರಿ?
ಹ್ಞೂ ಗುರುಗಳೇ. ಹ್ಞೂ ಗುರುಗಳೇ. ಅದು ದೇವರು ಗುರುಗಳೇ, ಅವರು ಗುರುಗಳು ಹೇಳಿದ್ರು 7 ಕೆರೆ ಮಣ್ಣು ಗುರುಗಳೇ,
ಹ್ಮ್
ಏಳೂರು ಆಂಜನೇಯಂದು ಕುಂಕುಮ, ಏಳೂರು ಮಾರಮ್ಮಂದು ಕುಂಕುಮ ಗುರುಗಳೇ.
ಹ್ಮ್ ಹ್ಮ್
ಎರಡು ನದಿ ಸೇರ್ದಂಗೆ 3 ಪಕ್ಷ ಮರಳು ಕಲ್ಲು ಎರಡು ಸೇರ್ಬೇಕು.
ಹ್ಮ್
ಆ ಥರ 3 ಪಕ್ಷ ಮರಳು ತಗೊಳ್ಳಿ.
ಹ್ಮ್
ಏಳೂರು ಆಂಜನೇಯಂದು ಕುಂಕುಮ, ಏಳೂರು ಮಾರಮ್ಮಂದು ಕುಂಕುಮ, 7 ಕರೆ ಮಣ್ಣು ತಗಬನ್ನಿ ಅಂದ್ಬಿಟ್ಟು ಮನೇಲೆ ಬಂದು ಗುರುಗಳ ರೆಡಿ ಮಾಡ್ಬಿಟ್ಟು ಒಂದ್ ಬಿಂದಿಗೆಯಲ್ಲಿ ತುಂಬಿ ಚಕ್ರ ಸ್ಥಾಪನೆ ಮಾಡಿ ಇದ್ ಮಾಡ್ತೀನಿ ಅಂದ್ಬಿಟ್ಟು ಬರ್ದು ಎಲ್ಲ ಹಾಕಿ ಗುರುಗಳೇ, ಬಿಗಿ ಮಾಡಿ ಇದ್ ಮಾಡ್ಕೊಟ್ರು ಗುರುಗಳೇ.
ಹ್ಮ್ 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 ಬರೀ ಮಣ್ಣು ನೀರು ಅವನ್ ತುಂಬಿ ಬಿನ್ಗೆ ಒಳಗಡೆ.
ಹ್ಞೂ ಗುರುಗಳೇ, ಮಣ್ಣು 7 ಕೆರೆ ಮಣ್ಣು, ಮೂರೊಳ 2 ನದಿ ಸೇರಂಗೆ ಮರಳು ಗುರುಗಳೇ, 3 ಬೊತ್ತೆ.
ಹ್ಮ್ ಹ್ಮ್ ಹ್ಮ್
ಏಳೂರು ಮಾರಮ್ಮಂದು ಕುಂಕುಮ, ಏಳೂರು ಆಂಜನೇಯಂದು ಕುಂಕುಮ ಗುರುಗಳೇ.
ಹ್ಮ್ ಅಷ್ಟೇ ಇದ್ದಿದ್ದು. ನಾವು ಬಿಚ್ತಾ ಕೂಡ ಅಷ್ಟೇ ಇದ್ದಿದ್ದು, ನಿಮ್ಮ ಕಣ್ ಮುಂದೆನೆ ಬಿಚ್ಚಿದ್ವಿ.
ಹ್ಞೂ ಗುರುಗಳೇ, ಅಷ್ಟೇ ಗುರುಗಳೇ ಹಾಕಿದ್ದು.
ಹೌದಾ? ನಮ್ಮ ಅರವಿಂದ್ ಸರ್ ಮಾತಾಡ್ತಾರೆ, ಮಾತಾಡಿ ಒಂದ್ಸಲ.
ಹ್ಞೂ.
ಹಾಂ, ನಮಸ್ಕಾರ ಸರ್,
ಹಾಂ, ನಮಸ್ಕಾರ ಸರ್.
ಆರಾಮಿದ್ದೀರಾ?
ಹ್ಞೂ ಸರ್, ಆರಾಮಿದೆ.
ಓಕೆ, ನಿಮ್ಮ ವಿಚಾರ ಹೇಳಿದ್ರು, ಹಾಗಾಗಿ ಡೈರೆಕ್ಟ್ ನಿಮಗೆ ಫೋನ್ ಹಚ್ಬಿಡೋಣ, ನಿಮ್ಮ ಡೈರೆಕ್ಟ್ ನಿಮ್ಮ ಜೊತೆನೇ ಮಾತಾಡ್ಬಿಟ್ರೆ ಫೀಡ್ಬ್ಯಾಕ್ ಕರೆಕ್ಟಾಗಿರುತ್ತೆ ಅಂತ ಫೋನ್ ಹಚ್ಚಿದ್ದು.
ಹಾಂ, ಹೌದು ಹೌದು ಹೌದು, ನಿಜ ನಿಜ ಸರ್. ಕೇಳಿ ಸರ್, ಕೇಳಿ ಸರ್.
ಈಗ ಈ ಚೌಡಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಲ್ಲರೂ ಚೌಡಿಗಳು ಮಾಡಿಕೊಡ್ತಾ ಇದ್ದಾರೆ. ಬಟ್ ಅದು ರೇಟ್ ತುಂಬ ಕಡಿಮೆ ಇಸ್ಕೊಂಡು ಮಾಡಿಕೊಟ್ಟಿದ್ದು, ಕೆಲಸ ಮಾಡದೇ ಇರೋ ಫೇಲ್ಯೂರ್ ಆಗಿರೋ ಕೇಸ್ಗಳು ನನ್ನ ಗಂಟ ಬಂದಿತ್ತು ಅಂತ ಹೇಳಿದರು.
ಹ್ಞೂ ಗುರುಗಳೇ.
ಅದರಲ್ಲಿ ನಿಮ್ಮದು ಒಂದು ಕೇಸು, ಅದರಲ್ಲಿ 7 ಕೆರೆ ಅಂತ ಹೇಳಿದ್ದಕ್ಕೆ ನನಗೂ ಸ್ವಲ್ಪ ಇದು ಒಂಥರ ಇಂಟ್ರೆಸ್ಟ್ ಐತಲ್ಲ ಅಂತೇಳಿ ನಿಮಗೆ ಫೋನ್ ಮಾಡಿಸಿದೆ.
ಹ್ಞೂ ಗುರುಗಳೇ.
ಸೊ ಈಗ ಅವರು ಮಾಡಿಕೊಟ್ಟಿದ್ದು ಚೌಡಿ, ಅದು ಚೌಡಿನಾ ಇಲ್ಲ ಬೇರೆ ಏನಂತ ಹೇಳಿದ್ರು ಅದಕ್ಕೆ?
ಹ್ಞೂ ಗುರು. ಅವ್ರು ಏನು ಹೇಳಿಲ್ಲ, ಅಮ್ಮಂಗೆ ಇಷ್ಟು ಬಲ ತುಂಬಬೇಕು, ನಿಮ್ಗೆ ಶತ್ರುಗಳು ಜಾಸ್ತಿ, ಇಷ್ಟು ಮಾಡಿದ್ರೆ ಅವ್ರು ಕವಲಾಗಿ ನಿಂತ್ಕೋತಾರೆ ಅಂತ ಹೇಳಿ ಮಾಡಿದ್ದು.
ಹಾಂ ಹಾಂ, ಓಕೆ ಓಕೆ. ಬಟ್ ಅದು ಕೆಲಸ ಮಾಡ್ತಾ?
ಇಲ್ಲ ಗುರುಗಳ, ಜನ ಸ್ವಲ್ಪ ಬರೋದು ಕಡಿಮೆ ಆಗ, ಜನನೇ ಬರ್ತಾ ಇರ್ಲಿಲ್ಲ ನಮ್ಗೆ. ಕೇಳಕ್ ಬಂದ್ರೆ ಇವತ್ ಬಂದವರು ಬರವರ ಬರ್ತಾ ಇರ್ಲಿಲ್ಲ.
ಹ್ಞೂ ಹ್ಞೂ
ಅಮ್ಮನ್ಗೂ ಅವ್ರ ಶಕ್ತಿ ಇಲ್ಲ.
ಹ್ಞೂ ಹ್ಞೂ
ಅಮ್ಮಂದು ವಾಗ್ದಾನ ಕೊಟ್ರುನುವೆ ಸ್ವಲ್ಪ ಲೇಟ್ ಆಯ್ತಿತ್ತು.
ಹ್ಞೂ
ಆ ತರ ಇದ್ ಮಾಡ್ತಾ ನಮ್ಗೂ ಕೇಳಿ ಕೇಳಿ ಬೇಜಾರಾಗ್ಬಿಟ್ಟಿತ್ತು.
ಕೆಲಸ ಮಾಡ್ತಾ ಇರಲಿಲ್ಲ.
ಲಾಸ್ಟ್ಲಿ ಇವ್ರದ್ದು ಯೂಟ್ಯೂಬ್ ಅಲ್ಲಿ, ನಿಮ್ ಯೂಟ್ಯೂಬ್ ಅಲ್ಲಿ ನೋಡ್ತಿದಾಗ ಈ ಗುರುಗಳು ಸಿಕ್ಕಿದ್ರು.
ಹ್ಞೂ ಹ್ಞೂ ಹ್ಞೂ
ಅವ್ರನ್ನೇನೋ ಹಿಂಗ್ ಕೇಳ್ಕೊಂಡಾಗ ನಾವು ಬಡವರು ತುಂಬಾ ಈ ತರ ಹಿಂಗ್ ಅಮ್ಮ ಬರ್ತಾ ಇದಾರೆ ನೋಡಿ ಗುರುಗಳೇ ಸ್ವಲ್ಪ ಅಂತ ಕೇಳದ್ಮೇಲೆ ಅವ್ರು ಬಂದ್ ಆಯ್ತು ನೋಡ್ತೀನಪ್ಪ, ಬಂದ್ ಮಾಡ್ಕೊಡ್ತೀನಿ ಅಂದ್ಬಿಟ್ಟು ಮಾಡ್ಕೊಟ್ಮೇಲೆ ಅವರು ಪರೀಕ್ಷೆ ಮಾಡಿದ್ರು ತಾಯಿನ.
ಹ್ಞೂ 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 ಹಾಂ.
ನದಿ ಹತ್ರ ಹೋಗಿ ದೃಷ್ಟಿ ತುಂಬ್ಕ ಬಂದು ಮನೆ ಹತ್ರ 5 ಫಲ ಬಚ್ಚಿಟ್ಟು ನಾನ್ ಏನ್ ಅನ್ಕೊಂಡಿದ್ದು ಎಲ್ಲಿದೆ ಗುರ್ತು ತೋರಮ್ಮ ಅಂತ ಅಂದ್ರು, ತೋರ್ಸಿದ್ಲು.
ಹ್ಞೂ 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 ಕುರುಹು.
ಪುನಃ ಅದಾದ್ಮೇಲೆ ಗುರು ತೋರ್ಸೋರು ಗುರುಗಳ.
ಹ್ಞೂ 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 ಹ್ಞೂ
ಆಮೇಲೆ ನಾನೇನೋ ಮನ್ಸಲ್ಲಿ ಕೇಳ್ಕೊಂಡಿದ್ದೀನಿ, ಅದನ್ನ ಮುಟ್ಬಿಟ್ ಬಾಮ್ಮ ಅಂತ ಅಂದ್ರು.
ಹ್ಞೂ
ಅವರು ಅಶೋಕ್ ಕಟ್ಟ ಅರಳಿ ಮರ ಮನ್ಸಲ್ಲಿ ಅನ್ಕೊಂಡಿದ್ರು, ಅಲ್ಲೋಗಿ ನಿಂತ್ಕೊಂಡ್ಲು.
ಹ್ಞೂ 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 ಹ್ಞೂ
ಹಂಗೂ ಅವ್ರು ಒಪ್ಪಿಲ್ಲ ಗುರುಗಳು. ನಾನ್ ಮನ್ಸಲ್ಲಿ ಅನ್ಕೊಂಡಿದ್ದೀನಿ, ಅದನ್ನ ಮುಟ್ಬಿಟ್ಟು ಬರ್ಬೇಕು ಅಷ್ಟೇನೆ, ನಾನು ಅದು ಇದು ಅಂತ ಹೇಳೋದಿಲ್ಲ ಅಂದ್ರು.
ಹ್ಞೂ
ಆಮೇಲೆ ಅರಳಿ ಮರ ಹೋಗಿ ಮುಟ್ಬಿಟ್ಟು ಬಂದ್ಮೇಲೆ ಆಯ್ತು ಅಮ್ಮ ನಿನ್ಗೆ ರೆಡಿ ಮಾಡಿದ್ದೀನಿ, ಮುಂದಕ್ಕೆ ನಡೀಸ್ಕೊಂಡು ಹೋಗಮ್ಮ ಅಂದ್ಬಿಟ್ಟು ಮನೆ ನುಗ್ಗು ನಿನ್ ಗೂಡಿಗೆ ಅಂದ್ಬಿಟ್ಟು ನುಗ್ಗಿಸ್ಬಿಟ್ಟು ಬಿಗಿ ಮಾಡ್ಕೊಟ್ಬಿಟ್ಟು ಹೋಗಿದಾರೆ ಸರ್.
ಹ್ಞೂ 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 ಹ್ಞೂ. ಸೊ ಈಗ ಅದೆಲ್ಲ ಆದಮೇಲೆ ಕೆಲಸ ಹೆಂಗೆ ನಡೀತೈತೆ?
ಹಾ, ಪರವಾಗಿಲ್ಲ ಗುರುಗಳೇ, ಬರ್ತಾ ಇದಾರೆ, ಜನ ಬರ್ತಾ ಇದಾರೆ.
ಹ್ಞೂ ಹ್ಞೂ
ಒಂದ್ 3 ದಿನಕ್ಕೆ 4 ದಿನಕ್ಕೆ ಕೆಲಸ ಆಯ್ತಾ ಇದೆ, ಚೆನ್ನಾಗ್ ಮಾಡಿದಾರೆ ಗುರುಗಳೇ, ಚೆನ್ನಾಗ್ ಮಾಡ್ಕೊಟ್ಟಿದಾರೆ.
ಹ್ಞೂ ಹ್ಞೂ. ಸೊ ಅದು ಯಾವ ಥರ ನಿಮ್ಗೆ ಆ ಅನುಭವ ಹೆಂಗೆ ಅನಿಸ್ತಾ ಇದೆ ಈಗ, ಚೇಂಜಸ್ ಅದರದ್ದು ಶಕ್ತಿ?
ಸದ್ಯ ಪರವಾಗಿಲ್ಲ ಸರ್, ನಮ್ಗಂತೂ ಈಗ ತೃಪ್ತಿ ಆಗೈತೆ, ನೆಮ್ಮದಿ ಐತೆ.
ಹ್ಞೂ ಹ್ಞೂ
ಆ ಅಮ್ಮನುವೆ ಅವರು ಮಂಟಪ ಹಿಡ್ಕೊಂಡ್ರೆ ಮಂಟಪ ಮೇಲೆನೆ ತಾಯಿ ವಾಲ್ತಾಳೆ ಸರ್.
ಹ್ಞೂ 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 ಹ್ಞೂ
ಈಗ ಅದೇ ತರ ನಾವು ನಡೀತಾ ಇರೋದು. ಯಾರು ವಾಸ್ತನ ಕೇಳ್ತು ಅಂದ್ರೆ ಮಂಟಪ ಮೇಲೆ ಬಂದು ಅವ್ರಿಗೆ ಏನು ಅವ್ರಿಗೆ ಏನ್ ನಡಿಬೇಕು ನಡಿಬಾರ್ದು ಎಲ್ಲಾನು ಅವಳೇ ಹೇಳ್ಬಿಡ್ತಾಳೆ.
ಹ್ಞೂ. ಯಾವ ಊರು ಸರ್ ನಿಮ್ಮದು?
ಬಲಕರ ತಿರ್ಗಮ್ಮ ಅಂದ್ರೆ ನಮ್ದು T Narasipura sir.
T Narasipura. Okay okay.
T Narasipura ಪಕ್ಕ ಸೋಸ್ಲೆ ಅಂದ್ಬಿಟ್ಟು ಅಲ್ಲಿ ಇದ್ ಮಾಡಿರೋದು.
ಹ್ಞೂ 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 ಹ್ಞೂ. ಬಟ್ ನನಗೇನಂದರೆ ಇದು ಶಕ್ತಿ ಕೆಲಸ ಹೆಂಗೆ ಮಾಡ್ತಾ ಇದೆ ಅಂತ ಕೇಳಬೇಕಾಗಿತ್ತು, ಹಾಗಾಗಿ ನಿಮ್ಮ ಹತ್ರ ಮಾತಾಡ್ಸಿದ್ದು.
ಇಲ್ಲ ಇಲ್ಲ, ಚೆನ್ನಾಗ್ ಮಾಡ್ತಾ ಇದ್ದಾಳೆ ಸರ್, ಅದ್ರ ಬಗ್ಗೆ ಏನ್ ಇದಿಲ್ಲ.
ಓಕೆ.
ಗುರುಗಳು ಬಂದು ಪಾಪ ಏನೋ ನಮ್ ಬಡತನಕ್ಕೆ ಏನ್ ನಮ್ ಕೊಟ್ಟಷ್ಟು ಈಸ್ಕೊಂಡು ಪಾಪ ಆಯ್ತು ನೀ ತುಂಬಾ ಬಡವ, ನೀನ್ ನೋಡಿದ್ರೆ ಗೊತ್ತೈತೆ ಅಂದ್ಬಿಟ್ಟು ಮಾಡ್ಕೊಟ್ಟಿದಾರೆ.
ಹ್ಞೂ ಹ್ಞೂ ಹ್ಞೂ
ಚೆನ್ನಾಗಿ ಅಮ್ಮನೂ ಆ ತರ ಕೆಲಸ ನಡೀಸ್ಕೊಡ್ತಾ ಇದ್ದಾಳೆ.
ಹ್ಞೂ ಹ್ಞೂ.
ಬಂದವ್ರಿಗೆ 3 ದಿನಕ್ಕೆ ನೆಕ್ಸ್ಟ್ ವಾರ ಬರೋವರೆಗೂ ಆಯ್ತು ಆಯ್ತು ಕಣಮ್ಮ ನಮ್ಗೆ ಕೆಲಸ ನೀನ್ ಹೇಳಿದ್ದು ಆಯ್ತು ಅಂತ ಇದಾರೆ ಗುರುಗಳು.
ಅಷ್ಟು ಸ್ಪೀಡಾಗಿ ಕೆಲಸ ಆಗ್ತಾ ಇದೆ.
ಹಾ, ನಡೀತಾ ಇದೆ ನಡೀತಾ ಇದೆ.
ಸೂಪರ್, ಒಳ್ಳೇದಾಗಲಿ. ನಮಸ್ಕಾರ, ನಮಸ್ಕಾರ ಸರ್.
ಹಾ, ಆಯ್ತು ಸರ್, ಆಯ್ತು.
ಓಕೆ ಓಕೆ. ತುಂಬ ಒಂದು ಅನುಭವ ಅವ್ರದ್ದು ಚೆನ್ನಾಗಿದೆ, ಯಾಕಂದರೆ ಈ ಥರದ್ದು ಶಕ್ತಿ ಕೆಲಸ ಮಾಡ್ತಾ ಇದೆ ಅಂದಿದ್ದು ಖುಷಿ ಕೊಟ್ಟಿದ್ದು. ಯಾವ ಥರದ್ದು ಕೆಲಸ ಮಾಡಿಕೊಟ್ಟಿದ್ದು ನೀವು ಅವ್ರಿಗೆ?
ಅವರು ತುಂಬ ಬಡಸ್ಥಾನದಲ್ಲಿದ್ದಾರೆ ಅರವಿಂದ್ ಸರ್.
ಹ್ಞೂ
ನಾನು ಕೆಲವೊಂದು ಜನಗಳ ಹತ್ರ ಅದಕ್ಕೆ ತಕ್ಕಂತೆ ಫೀಸ್ ತೊಗೊತೀನಿ. ಯಾಕೆ ನಿಮಗೂ ಗೊತ್ತು ಇವತ್ತಿನ ಏನಲ್ಲಿ ಮಾರ್ಕೆಟಲ್ಲಿ ಅದಕ್ಕೆ ಬೇಕಾದಂಥ ವಸ್ತು ಏನೇನು ಬೆಲೆ ಇದೆ ಅಂತ ಆವಾಗಲಿಂದ ಮಾತನಾಡಿದ್ವಿ.
ಹ್ಞೂ. ಹೌದು ಹೌದು.
ಇವ್ರ ಮನೆ ನೋಡ್ತಿದ್ದಂಗೆ ಭಾಳ ಬೇಜಾರಾಯ್ತು ನನಗೆ. ಒಂದು ದಿವಸ ಮನೆ ನೋಡಲಿಕ್ಕೆ ಅಂತ ಹೋದೆ.
ಹ್ಞೂ ಹ್ಞೂ
ಹಂಚಿನ ಮನೇಲಿದ್ದಾರೆ, ಹಳೆ ಮನೇಲಿದ್ದಾರೆ, ತುಂಬ ಬಡಸ್ತನದಲ್ಲಿದ್ದಾರೆ.
ಹ್ಞೂ.
ಏನು ಆ ತಾಯಿ ಹೋಗ್ಬಾರ್ದಿತ್ತು, ಅವ್ರ ಮನೆ ಸೇರಿಬಿಟ್ಟಿದ್ದಾಳೆ. ಆದರೆ ಅವ್ರನ್ನ ಸರಿ ಮಾಡಬೇಕು.
ಓಕೆ.
ತುಂಬ ಜನ ದುಡ್ಡು ತಿಂದ್ಬಿಟ್ಟಿದ್ದಾರೆ ಈತನ ಹತ್ರ.
ಈತನ ಹತ್ರ. ಹ್ಞೂ.
ಆತ ಆಟೋ ಡ್ರೈವರು.
ಹಾಂ.
ಸರಿ ಅಂತೇಳಿ ಕೆಲಸ ಮಾಡಿಕೊಡ್ತೀನಿ ಅಂತ ಒಪ್ಕೊಂಡು ಆನಂತರ ಕರೆಸ್ಕೊಂಡು ಕೆಲಸ ಮಾಡಿಕೊಟ್ಟೆ.
ಹ್ಞೂ ಹ್ಞೂ ಹ್ಞೂ
ನಾನೇನು ನನಗೆ ನನ್ನ ಗುರುಗಳು ನನ್ನ ಹಿರಿಯರು ಏನು ಹೇಳ್ಕೊಟ್ಟಿದ್ರು ಆ ವಿದ್ಯೆನ ಅದ್ರ ಮೇಲೆ ಪ್ರಯೋಗ ಮಾಡಿ ಕೆಲಸ ಮಾಡಿಕೊಟ್ಟೆ.
ಹ್ಞೂ ಹ್ಞೂ
ಎಷ್ಟು ನೀಟಾಗಿ ಕೆಲಸ ಮಾಡ್ತಾ ಇದ್ದಾರೆ ಅಂದರೆ ಕೇಳಿದ್ರಲ್ಲ ನೀವೇನೆ, ಅವರ ಆ ಮಾತು, ಆ ಸಂತೋಷ, ಅವ್ರು ಏನು ಕೇಳ್ತಾರೋ ಆ ಕೆಲಸ ತಾಯಿ ಮಾಡಿಕೊಡ್ತಾ ಇದ್ದಾಳೆ.
ಚೆನ್ನಾಗಿ ಮಾಡ್ತಾ ಇದೆ ಅಂತ ಅವ್ರೆ. ಹ್ಞೂ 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 ಹ್ಞೂ
ಇವತ್ತು ಅವ್ರ ಮನೆಗೆ ಆ ತಾಯಿನ ಪ್ರಶ್ನಾಶಾಸ್ತ್ರ ಕೇಳಬೇಕು ಅಂತ ಕಮ್ಮಿ ಅಂದರೂ ವಾರ ವಾರ 50ರಿಂದ 60 ಜನ ಇರ್ತಾರೆ.
ಓಕೆ. ಸೊ ಏನಾದರೂ ಪ್ರಶ್ನೆಗಳಿದ್ರೆ ಡೈರೆಕ್ಟಾಗಿ ಹೋಗಿ ಅವ್ರನ್ನ ಕೇಳಿದಾಗ ಅಲ್ಲಿ ಒಂದು ಸೂಚನೆ ಕೊಟ್ಟು ಅದಕ್ಕೊಂದು ಆನ್ಸರ್ ಮಾಡ್ತಾರೆ.
ಸೂಚನೆ ಕೊಡುತ್ತೆ. ಹೌದು, ಅದನ್ನೇ ಹೇಳಿದ್ರಲ್ಲ, ಬಂದು ಈ ವಾರ ಕೇಳ್ಕೊಂಡ್ರೆ ಮುಂದಿನ ವಾರ ಬರೋದ್ರೊಳಗೆ ಅವ್ರು ಕೇಳಿರ್ತಕ್ಕಂಥ ಕೆಲಸ ಆಗಿರುತ್ತೆ ಅನ್ನೋ ರೀತಿ.
ಹಾಂ, ಹೌದು, ಕೆಲಸ ಆಗಿರುತ್ತೆ. ಹ್ಞೂ. ಸೊ ಇದೊಂದು ಒರಿಜಿನಲ್ ಕೆಲಸ ಮಾಡಿದ್ರೆ ಕೆಲಸ ಹೆಂಗೆ ನಡೀತದೆ ಅನ್ನೋದಕ್ಕೆ ಸಾಕ್ಷಿ.
ಹೌದು, ಖಂಡಿತ
ಸೂಪರ್. ಇದನ್ನೇ ನಾನು ಮಾತಾಡಿಸ್ಬೇಕಿತ್ತು. ಸೊ ವೀಕ್ಷಕರೇ, ಯಾಕಂದರೆ ಈಗ ಚೌಡಿ ಮಾಡೋದೇ ಬೇರೆ, ಬಟ್ ಅಷ್ಟು ಖರ್ಚು ಮಾಡಿ ಮಾಡಿದ್ದಲ್ಲ, ಇದು ಕೂಡ ಅದೇ ಥರದ್ದೊಂದು ಶಕ್ತಿ. ಬಟ್ ಅದಕ್ಕಿಂತ ಪವರ್ ಕಮ್ಮಿನ ನೀವು ಹೇಳಿದ್ರಲ್ಲ ಫಸ್ಟು.
ಶಕ್ತಿ ಅಷ್ಟೇ ಇದೆ, ಆದರೆ ಪಡ್ಕೊಂಡಿದ್ದ ಹಣ ಕಮ್ಮಿ ಇದೆ ಅಷ್ಟೇ.
ಹಾಂ
ಯಾಕೆಂದರೆ ಅವರ ಆರ್ಥಿಕ ಪರಿಸ್ಥಿತಿ ನೋಡಿ ನಮಗೂ ಮಾನವೀಯತೆ ಇದೆ.
ಹಾಂ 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 ಓಕೆ.
ಮೋಸ ಹೋಗಿದ್ದಾರೆ, ಎಲ್ಲರ ಕಡೆಯಿಂದ ಮೋಸ ಹೋಗಿದ್ದಾರೆ.
ಹಾಂ ಹಾಂ
ನಾವು ಮೋಸ ಮಾಡಿದ್ರೆ ವಿದ್ಯೆಗೆ ಬೆಲೆ ಇರಲ್ಲ.
ಹ್ಞೂ ಹ್ಞೂ ಹ್ಞೂ
ಯಾರೋ ಒಬ್ಬ ಮಾಡಿದ್ದಾನೆ ಅಂದರೆ ಅವನು ನಂತರ ವಿದ್ಯೆ ಕಲ್ತಿರೋನು, ಅವನು ಆ ಸಮಯಕ್ಕೆ ಹೆಂಗೆ ಬೇಕೋ ಹಂಗೆ ಮಾಡ್ಕೊಂಡಿದ್ದಾನೆ.
ಹ್ಞೂ ಹ್ಞೂ ಹ್ಞೂ
ಆದರೆ ವಿದ್ಯೆಗೆ ಅವಮಾನ ಆಗ್ಬಾರ್ದಲ್ವಾ?
ಹ್ಞೂ ಹ್ಞೂ. ಸೊ ಹಾಗಾಗಿ ಇಲ್ಲಿ ಪ್ರಮಾಣದಲ್ಲಿ ಏನಾದರೂ ಕಡಿಮೆ ಮಾಡಿ ಕೆಲಸ ತುಂಬಿಸಿಕೊಟ್ಟಿದ್ದೀರ.
ಹೌದು,
ಹ್ಞೂ. ಸೊ ಅದು ಕೆಲಸ ಮಾಡ್ತಾ ಇದೆ, ಮೈನು ಉದ್ದೇಶ ಸರಿ ಹೋಗಿದೆ, ಅವ್ರಿಗೆ ಹ್ಯಾಪಿ ಇದ್ದಾರೆ.
ಖಂಡಿತ ಕೆಲಸ ಮಾಡುತ್ತೆ. ಹೌದು,
ಸೊ ಅವರು ನಾವು ಎಲ್ಲೆಲ್ಲೋ ಹೋಗಿದ್ದು ಬೇರೆದು ಫೇಲ್ಯೂರ್ಗಳು ಹೇಳಿದ್ರು, ಬಟ್ ನಿಮ್ಮ ಕಡೆ ಬಂದು ಚೆನ್ನಾಗಿ ನಡೀತಾ ಐತೆ ಅಂತೇಳಿ ಅವರೇ ಹೇಳ್ತಾ ಇರೋದು. ಸೊ ನಮ್ಮ ವೀಕ್ಷಕರಿಗೆ ಸಾಕ್ಷಿ. ಸೊ ವೀಕ್ಷಕರೇ, ಯಾಕಂದರೆ ಈ ಕಟ್ಟುಗಳ ಬಗ್ಗೆ ನಾನು ಮಾತಾಡಿಸಿದೆ, jalakattu ತುಂಬ ಡೇಂಜರ್ ಐತೆ. ಯಾಕಂದರೆ ಸಾಕಷ್ಟು ಆ ಥರದ ಕಟ್ಟುಗಳಾಗಿರೋ ಕೇಸ್ಗಳನ್ನ ನಾನು ನಮಗೆ ಫೋನ್ಗಳು ಮಾಡಿ ಮಾತಾಡ್ತಾರೆ. ಸೊ ಅಂಥವ್ರಿಗೆ ಇದು ಯಾವ ಥರ ಕಟ್ಟು ಹಾಕಿದರೆ ಏನು ಮಾಡ್ಕೋಬೇಕು, ಅದು ಬಿಟ್ಟು ಮೂರು ದಾರಿಗಳು ನಮ್ಮ ಆಫೀಸ್ಗಳಲ್ಲೇ ಆಗ್ಬೋದು, ಇಲ್ಲ ಮನೆಗಳ ಹತ್ರ ಆಗ್ಬೋದು, ಯಾರಾದರೂ ಮೂರು ಗೀಟ್ಗಳ ಟೈಪ್ ನೀರು ಹಾಕಿದರೆ ಅದರಲ್ಲಿ ಕೂಡ ಎಚ್ಚರಿಕೆ ಏನು ತೊಗೋಬೇಕು, ಅದಕ್ಕೊಂದು ಪರಿಹಾರ ಕತ್ತೆ ಗಂಜಿಲದ್ದು ಹೇಳವ್ರೆ. ಸೊ ಈ ಥರದ್ದು ತುಂಬ ಒಂದು ಸೂಕ್ಷ್ಮವಾದ ವಿಚಾರಗಳು, ಸಾಮಾನ್ಯ ಜನಕ್ಕೆ ಗೊತ್ತಿಲ್ಲದೆ ಇರೋ ವಿಚಾರಗಳನ್ನ ಸೊ ಈ ಒಂದು ಮಾಂತ್ರಿಕ ಲೋಕ, ತಾಂತ್ರಿಕ ಲೋಕ, ಇವುಗಳ ಬಗ್ಗೆ ಒಂದಷ್ಟು ವಿಚಾರಗಳು ಐತೆ, ತುಂಬ ಪುರಾತನದ್ದು ವಿಚಾರಗಳು ಇವೆಲ್ಲನೂ, ಬಟ್ ಈಗಿನವ್ರಿಗೆ ಗೊತ್ತಿಲ್ಲ. ಹಾಗಾಗಿ ಇಂಥ ವಿಚಾರಗಳನ್ನ ನಾನು ಮಾತಾಡಿಸ್ತಾ ಇದ್ದೀನಿ. ಸ್ಪೆಷಲಿ ಈ ಒಂದು ದೇವರು ಮಾಡಿದ ಕೆಲಸ, ದೇವ್ರದ್ದು ಯಾವ ಥರ ತೊಂದರೆ ಆಗಿತ್ತು, ಅದು ಬೇರೆಯವ್ರ ಕಡೆಯಿಂದ ಆಗಿದ್ದಕ್ಕೆ ಅದು ಫೇಲ್ಯೂರ್ ಆಗಿದ್ದಿದ್ದು ದೇವ್ರನ್ನ ಇವರು ಸಕ್ಸಸ್ ಮಾಡಿ ಇವರಲ್ಲಿ ಗೊತ್ತಿರೋ ವಿದ್ಯೆನ ಅಲ್ಲಿ ತುಂಬಿ ಅದು ಇವತ್ತು ಕೆಲಸ ಮಾಡ್ತಾ ಇದೆ, ಸಾಕ್ಷಿ ಸಮೇತ ಮಾತಾಡಿದ್ದಾರೆ. ಸೊ ಈ ಥರದ್ದು ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ rajan thimmaiah ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ ವೀಕ್ಷಕರೇ.